ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಹುಣ್ಣಿಮೆಯ ದಿನ ಮಾಡ್ತಕ್ಕಂಥ ಹೋಲಿಕಾ ವ್ರತದ ಬಗ್ಗೆ ತಿಳ್ಕೊಳ್ಳೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಹೋಲಿಕಾಳ ಜನ್ಮ ಮತ್ತು ಅವಳ ಕಥೆಯನ್ನು ಕೇಳಿದ್ವಿ. ಅವಳ ಕಥೆಯನ್ನು ಕೇಳೋದ್ರಿಂದ ನಮಗೆ ಎಲ್ಲ ರೀತಿಯಾದಂತಹ ಪಾಪ ಪರಿಹಾರ ಆಗುತ್ತೆ ಮತ್ತು ಭಗವಂತನಲ್ಲಿ ಧರ್ಮದಲ್ಲಿ ಮನಸ್ಸು ಸ್ಥಿರವಾಗಿ ಬರುವಂತೆ ಅವಳೇ ಸ್ವತಃ ಪರಮಾತ್ಮನನ್ನು, ಶಿವರೂಪಿ ಪರಮಾತ್ಮನನ್ನು ವರವನ್ನು ಕೇಳಿದ್ದಾಳೆ. ಶಿವ ಮತ್ತು ಪರಮಾತ್ಮ ಇಬ್ಬರೂ ಅಸ್ತು ತಥಾಸ್ತು ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಇವಳ ಕಥೆಯನ್ನು ಕೇಳಿದ್ರೆ ನಿಶ್ಚಿತವಾಗಿ ನಮ್ಮ ಪಾಪ ಪರಿಹಾರವಾಗಿ ನಮ್ಮ ಮನಸ್ಸು ಧರ್ಮ ಮಾರ್ಗದಲ್ಲಿ ಪ್ರೇರೇಪಿಸುತ್ತೆ. ಮತ್ತು ಈ ಸಾರಿ ಹುಣ್ಣಿಮೆ ಇಪ್ಪತ್ತ ನಾಲ್ಕನೇ ತಾರೀಕು ಪ್ರಾರಂಭ ಆಗುತ್ತೆ. ಆದರೆ ಅದು ಸೂರ್ಯೋದಯಕ್ಕೆ ಪ್ರಾರಂಭ ಆಗೋದಿಲ್ಲ, ಒಂಬತ್ತು ಐವತ್ನಾಲ್ಕಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ಆ ದಿನ ನಾವು ಹೋಲಿಕಾ ಪೂಜೆಯನ್ನು ಸರ್ವತಃ ಮಾಡಬಾರ್ದು. ಕಾರಣ, ಆ ದಿನ ಭದ್ರಾಕರಣ. ಈ ಭದ್ರಾಕರಣ ಸಂಬಂಧವಾಗಿ ನಾವು ಈ ವ್ರತವನ್ನು ಮಾಡಲೇ ಕೂಡದು. ಇದಕ್ಕೆ ಒಂದು ಕಥೆ ಕೂಡ ಇದೆ. ಹಿಂದೆ ತ್ರೇತಾಯುಗದಲ್ಲಿ ನೃಸಿಂಹ ಅಂತ ಹೇಳಿ ಒಬ್ಬ ರಾಜ, ಅವನು ಈ ಭದ್ರಾಕರಣಕ್ಕೆ ಸಂಬಂಧಪಟ್ಟಂತೆ ಹೋಲಿಕಾ ವ್ರತವನ್ನು ಮಾಡೋದ್ರಿಂದ ಅವನ ಗ್ರಾಮ ಎಲ್ಲ ಸುಟ್ಟು ಹೋಗುತ್ತೆ. ಇದರಿಂದ ದುಃಖಿತನಾದಂತಹ ಅವನು ತನ್ನ ಕುಲಗುರುಗಳಾದಂತಹ ವಸಿಷ್ಠರ ಬಳಿ ಬಂದು ಪ್ರಾರ್ಥನೆ ಮಾಡ್ತಾನೆ, ಯಾಕೆ ಹೀಗಾಯಿತು ಅಂತ ಹೇಳಿ. ಅವರು ದಿವ್ಯ ದೃಷ್ಟಿಯಿಂದ ನೋಡಿ, ನೀನು ಈ ವಿಷ್ಟಿ ಅಥವಾ ಭದ್ರ ಈ ಕರಣದ ಸಂಬಂಧ ಹೋಲಿಕಾ ವ್ರತವನ್ನು ಮಾಡಿರೋದ್ರಿಂದ ಹೀಗಾಗಿದೆ, ನೀನು ಮನೆಗೆ ರಾಜ್ಯಕ್ಕೆ ವಾಪಸ್ಸು ಹೋಗಿ ಮತ್ತೆ ಸುಮುಹೂರ್ತದಲ್ಲಿ ನೀನು ಒಳ್ಳೆ ಯೋಗದಲ್ಲಿ ಈ ವ್ರತನ ಮಾಡು, ಎಲ್ಲವೂ ಸರಿ ಹೋಗುತ್ತೆ ಅಂತ ತಿಳಿಸ್ತಾರೆ. ಆ ಗುರುಗಳ ಆದೇಶದಂತೆ ರಾಜ ಮತ್ತು ಒಂದು ಸುಮುಹೂರ್ತಕ್ಕೆ ಹೋಲಿಕಾ ವ್ರತವನ್ನು ಮಾಡಿದ ನಂತರ ಮತ್ತು ರಾಜ್ಯ ಕ್ಷೇಮವಾಗುತ್ತೆ. ಹಾಗಾಗಿ ಪೂರ್ಣಿಮೆಯ ದಿನ ಬೆಳಗ್ಗೆ ಸ್ನಾನವನ್ನು ಮಾಡಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅಂದರೆ ಸೋಮವಾರ ದಿನ ಬೆಳಗ್ಗೆನೇ ಮಾಡ್ಕೊಳ್ಳೋಕ್ಕೆ ಬರುತ್ತೆ. ಸಕಲ ಅಭಿಷ್ಟಗಳ ಸಿದ್ಧಿಗಾಗಿ, ಸಂಪತ್ತು ಅಭಿವೃದ್ಧಿ ಹೊಂದಲು, ಅಗ್ನಿಬಾಧೆಯ ನಿವಾರಣೆಗಾಗಿ ಮತ್ತು ಹೋಲಿಕೆಯ ಪ್ರೀತಿಗಾಗಿ ಈ ದಿನ ಕುಳ್ಳಿನ ಮೇಲೆ ಸ್ಥಾಪಿಸಿದ, ಅಂದರೆ ಕುಳ್ಳು ಅಂದರೆ ಕಟ್ಟಿಗೆ, ಕುಳ್ಳಿನ ಮೇಲೆ ಸ್ಥಾಪಿಸಿದ ಹೋಲಿಕೆಯ ವಾರ್ಷಿಕ ಪೂಜೆಯನ್ನು ಮಾಡುತ್ತೇನೆ. ಈ ಪೂಜೆಯಿಂದ ಶುಭದಾಯಕಳಾದ ಹೋಲಿಕೆಯು ನನ್ನ ಮೇಲೆ ಪ್ರೀತಳಾಗಲಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ಒಂದು ಹಾಳೆಯ ಮೇಲೆ ಏಳು ಕೈಗಳುಳ್ಳ, ನಾಲ್ಕು ಕೊಂಬುಗಳುಳ್ಳ, ಏಳು ನಾಲಿಗೆಗಳುಳ್ಳ, ಎರಡು ತಲೆಗಳುಳ್ಳ, ಮೂರು ಪಾದಗಳುಳ್ಳ, ಚಿಕ್ಕದಾದ ಬಾಯಿ ಇರ್ತಕ್ಕಂಥ ಸುಖಾಸೀನಳಾದಂತಹ, ಟಗರಿನ ಮೇಲೆ ಆರೂಢಳಾದ, ಜಟಾಬದ್ಧಳಾದ, ಹೊರಚಾಚಿದ ನಾಲಿಗೆಯಿಂದ ಭಯಂಕರಳಾದ ಮತ್ತು ಸುವರ್ಣದ ಕಾಂತಿಯುಳ್ಳ ಹೋಲಿಕೆಯನ್ನು ಅದರ ಮೇಲೆ ಬರೆದು ನಾವು ಧ್ಯಾನವನ್ನು ಮಾಡಬೇಕು.
ಮತ್ತು ಆವಾಹನೆಯನ್ನು ಮಾಡಬೇಕು. ಟಗರಿನ ಮೇಲೆ ಆರೂಢಳಾದ ಜಗನ್ಮಯಿ ಹೇ ಕಲ್ಯಾಣಿ ದೇವಿ, ಇಲ್ಲಿಗೆ ಆಗಮಿಸಿ ನಾನು ನಿನ್ನನ್ನು ಪೂಜಿಸುವವರಿಗೆ ಇಲ್ಲಿಯೇ ಸನ್ನಿಹಿತಳಾಗಿರು ಅಂತ ಹೇಳಿ ಆವಾಹನೆಯನ್ನು ಮಾಡಿ ಆಸನವನ್ನು ಕೊಡಬೇಕು. ಏ ಮಹಾಕಾಳಿ ಹುತಾಶಿನಿ, ನಿನಗೋಸ್ಕರ ಸುವರ್ಣಮಯವಾದ ಈ ಶ್ರೇಷ್ಠವಾದ ಶುಭಾಸನವನ್ನು ಸ್ಥಾಪಿಸಲಾಗಿದೆ. ಇದನ್ನು ನೀನು ಸ್ವೀಕರಿಸಿ ಈ ಆಸನದಲ್ಲಿ ಆಸೀನಳಾಗು. ನಿನಗೆ ನಮಸ್ಕಾರವು. ಮತ್ತು ಪಾದ್ಯವನ್ನು ಕೊಡಬೇಕು. ಅಗ್ನಿರೂಪವನ್ನು ಧರಿಸಿರುವ ವಿಶ್ವರೂಪಿಣಿಯಾದ ಹೇ ಹೋಲಿಕೆಯೇ, ನಿನಗೆ ನಮಸ್ಕಾರ. ಪಾದಗಳನ್ನು ತೊಳೆಯಲು ಈ ಜಲವನ್ನು ಸ್ವೀಕರಿಸು. ಮತ್ತು ಅರ್ಘ್ಯವನ್ನು ಕೊಡಬೇಕು. ಹೇ ದೇವೇಶಿ ಹುತಾಶಿನಿ, ಪುಷ್ಪಾಕ್ಷತೆಗಳಿಂದ ಹಾಗೂ ಪೂಗಿ ಫಲಗಳಿಂದ ಯುಕ್ತವಾದ ಅರ್ಘ್ಯವನ್ನು ಸ್ವೀಕರಿಸು. ನಿನಗೆ ನಮಸ್ಕಾರವು. ಮತ್ತು ಆಚಮನವನ್ನು ಕೊಡಬೇಕು. ಹೇ ದೇವಿ ದೇವೇಶಿ, ತಂಪಾದ ಜಲದಿಂದ ಪೂರ್ಣವಾದ ಈ ತಾಮ್ರದ ಕಮಂಡಲುವನ್ನು ನಿನ್ನ ಪ್ರೀತ್ಯರ್ಥವಾಗಿ ನಿನಗೆ ಆಚಮನಾರ್ಥವಾಗಿ ಕೊಡುತ್ತಿರುವೆ, ಸ್ವೀಕರಿಸು. ಮತ್ತು ಮಧುಪರ್ಕ ಸ್ನಾನ. ಹೇ ದೇವೇಶಿ ಜಗದಂಬಿಕೆ, ದಧಿ, ಆಜ್ಯ ಹಾಗೂ ಮಧುಗಳಿಂದ ಯುಕ್ತವಾದ ಮಧುಪರ್ಕವನ್ನು ನಿನಗಾಗಿ ತಂದಿರುವೆ, ಇದನ್ನು ಸ್ವೀಕರಿಸು. ಮತ್ತು ಪಂಚಾಮೃತ ಸ್ನಾನ. ಹೇ ದೇವಿ, ಹಾಲು, ಮೊಸರು, ತುಪ್ಪ, ಮಧು ಮತ್ತು ಶರ್ಕರಾ ಸಹಿತವಾದ ಪಂಚಾಮೃತಗಳನ್ನು ನಿನಗೆ ಸ್ನಾನಾರ್ಥವಾಗಿ ತಂದಿರುವೆ, ಇವುಗಳನ್ನು ಸ್ವೀಕರಿಸು. ಮತ್ತು ಸ್ನಾನ. ಗಂಗಾ, ಸರಸ್ವತಿ, ಕೃಷ್ಣ, ರೇವಾ, ತಾಪಿ ಮತ್ತು ಪಯೋಷ್ಣಿಕ ನದಿಗಳಿಂದ ಪವಿತ್ರವಾದ ನೀರನ್ನು ನಿನಗೋಸ್ಕರ ಸ್ನಾನಕ್ಕಾಗಿ ತಂದಿರುವೆನು. ಈ ಶುದ್ಧವಾದ ಜಲವನ್ನು ಸ್ವೀಕರಿಸು. ನಂತರ ವಸ್ತ್ರ. ಹೇ ದೇವದೇವೇಶಿ ಪ್ರಸನ್ನಳಾಗು, ಹೇ ಕರುಣಾನಿದೆ ಪ್ರಸನ್ನಳಾಗು, ಬ್ರಹ್ಮರೂಪಿಣಿಯಾದ ನಿನಗೆ ನಮಿಸುವೆನು. ಈ ವಸ್ತ್ರಯುಗ್ಮವನ್ನು, ಗೆಜ್ಜೆ ವಸ್ತ್ರ ಅಥವಾ ಕುಪ್ಪಸ, ಸ್ವೀಕರಿಸು. ಮತ್ತು ಸೌಭಾಗ್ಯ ದ್ರವ್ಯಗಳು. ಅರಿಶಿನ, ಕುಂಕುಮ, ತಾಡಪತ್ರ, ಕಾಡಿಗೆಯನ್ನು ತಂದಿದ್ದೇನೆ. ಹೇ ತಾಯಿ ಹೋಲಿಕೆಯೇ, ಇವುಗಳನ್ನು ಸ್ವೀಕರಿಸು ಮತ್ತು ನನಗೆ ಸದಾ ಸೌಭಾಗ್ಯವನ್ನು ಕೊಡು. ಮತ್ತು ಚಂದನ. ವಲ್ ಮಲಯ ಪರ್ವತದಲ್ಲಿ ಬೆಳೆದ, ಪರ್ವತದಲ್ಲಿದ್ದಾಗ ಸರ್ಪಗಳಿಂದ ಸುತ್ತುವರಿಯಲ್ಪಟ್ಟ ಬಹಳ ತಂಪಾಗಿರುವ ಹರ್ಷದಾಯಕವಾದ ಈ ಚಂದನ ವೃಕ್ಷದಿಂದ ತಯಾರಿಸಿದ ಚಂದನವನ್ನು ಸ್ವೀಕರಿಸು. ಮತ್ತು ಅಕ್ಷತೆ. ಏ ಹೋಲಿಕೆ, ಮುತ್ತುಗಳಂತೆ ಕಾಂತಿಯುತವಾಗಿರುವ ಶುದ್ಧವಾದ ಪವಿತ್ರವಾದ ಈ ಅಕ್ಷತೆಗಳನ್ನು ನಿನ್ನ ಅಲಂಕಾರಕ್ಕಾಗಿ ಸಮರ್ಪಿಸುತ್ತಿರುವೆನು, ಇವುಗಳನ್ನು ಸ್ವೀಕರಿಸು. ಮತ್ತು ಪುಷ್ಪಗಳು. ಮಲ್ಲಿಗೆ, ಶತಪತ್ರ, ಜಾತಿ ಪುಷ್ಪ, ಸಂಪಿಗೆ ಹೂವು, ಬಿಲ್ವ ಪುಷ್ಪ ಇದೇ ಮೊದಲಾದ ಹೂಗಳನ್ನು ಸ್ವೀಕರಿಸು. ನಂತರ ಧೂಪ. ಹೇ ಹೋಲಿಕೆ, ಕಲ್ಪವೃಕ್ಷದ ರಸದಿಂದ ಉತ್ಪನ್ನವಾದ ಕಪ್ಪು ಅಗರಿನಿಂದ ಯುಕ್ತವಾದ ಈ ಧೂಪವನ್ನು ಆಘ್ರಾಣಿಸು. ದೀಪ. ಹೇ ದೇವಿ, ತ್ರಿಲೋಕಗಳಲ್ಲಿಯ ಅಂಧಕಾರವನ್ನು ನಿವಾರಿಸಲು ಸಮರ್ಥವಾದ ಮೂರು ಬತ್ತಿಗಳಿಂದ ಮಾಡುತ್ತಿರುವ ಈ ದೀಪಾರತಿಯನ್ನು ಸ್ವೀಕರಿಸು. ನೈವೇದ್ಯ. ಘೃತಯುಕ್ತವಾದ ಅಪೂಪ ಹಾಗೂ ನಾನಾ ಭಕ್ಷ್ಯಗಳನ್ನು ನಿನಗೆ ಸಮರ್ಪಿಸುತ್ತಿದ್ದು, ಹೇ ಪರಮೇಶ್ವರಿ, ಇವುಗಳನ್ನು ಸ್ವೀಕರಿಸು. ಫಲ, ಮಾತುಲಿಂಗ, ತೆಂಗಿನಕಾಯಿ, ಖರ್ಜೂರ ಫಲಗಳನ್ನು ನಿನಗೆ ಸಮರ್ಪಿಸುತ್ತಿದ್ದು, ಇದರಿಂದ ಜನ್ಮ ಜನ್ಮಾಂತರದಲ್ಲಿ ನನಗೆ ಒಳ್ಳೆಯ ಫಲವು ಪ್ರಾಪ್ತಿಯಾಗಲಿ. ತಾಂಬೂಲ: ಶ್ರೇಷ್ಠವಾದ ವೀಳ್ಯದೆಲೆ, ಅಡಿಕೆ, ಕರ್ಪೂರ, ಏಲಕ್ಕಿ ಇವುಗಳಿಂದ ಯುಕ್ತವಾದ ತಾಂಬೂಲವನ್ನು ಸ್ವೀಕರಿಸು. ದಕ್ಷಿಣೆ: ಅನಂತ ಪುಣ್ಯ ಫಲಪ್ರದವಾದ ಸುವರ್ಣ ನಾಣ್ಯವನ್ನು ದಕ್ಷಿಣಾರೂಪವಾಗಿ ಸಮರ್ಪಿಸುತ್ತಿದ್ದು, ಇದನ್ನು ಸ್ವೀಕರಿಸಿ ನನಗೆ ಶಾಂತಿಯನ್ನು ಕೊಡು. ಮಹಾಮಂಗಳಾರತಿ. ಹೇ ದೇವಿ, ನೀನೇ ಚಂದ್ರ ಸೂರ್ಯರಂತೆ ಇರುವಿ, ವಿದ್ಯುತ್ತಾಗಿರುವಿ, ಅಗ್ನಿಯಾಗಿರುವಿ, ನೀನೇ ಸಕಲ ಜ್ಯೋತಿರೂಪಳಾಗಿರುವಿ. ಇಂಥ ನೀನು ಈ ಮಹಾಮಂಗಳಾರತಿಯನ್ನು ಸ್ವೀಕರಿಸು. ಮತ್ತು ನಮಸ್ಕಾರ. ಆಪತ್ತಿನಿಂದಾಗುವ ಮಹಾಭಯವನ್ನು ನಾಶ ಮಾಡುವ ದೇವಿ, ಯಥಾವಿಧಿ ಪೂಜೆಯನ್ನು ಮಾಡಿ ನಿನಗೆ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸುತ್ತಿರುವೆನು. ಮಂತ್ರಪುಷ್ಪ. ಹೇ ದೇವಿ ಕಲ್ಯಾಣಿ, ನಿನಗೆ ನಮಸ್ಕಾರವು. ಹೇ ಕರುಣಾನಿಧೆ, ನಿನಗೆ ನಮಸ್ಕಾರವು. ಹೇ ಹೋಲಿಕೆ ದೇವಿ, ರುದ್ರನ ಭಕ್ತಳೆ, ನಿನಗೆ ನಮಸ್ಕಾರವು. ಪ್ರಾರ್ಥನೆ. ಹೋಲಾಸುರನ ಮಗಳಾದ ಹೇ ಹೋಲಿಕೆಯೇ, ನಾನು ಮಾಡಿದ ಈ ಪೂಜೆಯನ್ನು ಸ್ವೀಕರಿಸಿ ಶುಭದಾಯಕಳಾದ ನೀನು ಸ್ವಸ್ಥಾನಕ್ಕೆ ಹೊರಡುವಂತಳಾಗು. ಅಗ್ನಿಯುಂಟಾಗುವ ಅಗ್ನಿಯಿಂದುಂಟಾಗುವ ಭಯದಿಂದ ನನ್ನನ್ನು ರಕ್ಷಿಸು. ಹೇ ಪರಮೇಶ್ವರಿ, ಬೆಲ್ಲದಿಂದ ಮಾಡಿದ ಈ ವೃಶ್ಚಿಕ ಅಂದರೆ ಚೇಳುಗಳನ್ನು ಸ್ವೀಕರಿಸು. ನಿನ್ನ ಅನುಗ್ರಹದಿಂದ ಜೀವಂತ ಚೇಳುಗಳಿಂದ ನನಗೆ ಯಾವ ಬಾಧೆಯೂ ಆಗದಂತಿರಲಿ. ಈ ರೀತಿ ಪೂಜೆಯನ್ನು ಮಾಡಿ ನೈವೇದ್ಯ ಮಾಡಿದ ನಂತರ ಪದಾರ್ಥಗಳನ್ನೆಲ್ಲ, ಅಂದರೆ ಏನು ನೈವೇದ್ಯ ಮಾಡಿರ್ತೀವಲ್ಲ ಅದನ್ನೆಲ್ಲ ಚಿತೆಯಲ್ಲಿ ಹಾಕಿ ಆನಂತರ ಆ ಚಿತೆಯನ್ನು ಬೆಂಕಿಯಿಂದ ಹಚ್ಚಿ ಪ್ರಜ್ವಲಿಸುವಂತೆ ಮಾಡಬೇಕು. ಆಮೇಲೆ ಮನೆ ಮಂದಿ ಎಲ್ಲರೂ ಸೇರಿಕೊಂಡು, ಒಂದು ಪುಟ್ಟ ಮಗು ಇದ್ದರೂ ಕೂಡ ಎಲ್ಲರನ್ನ ಕೂಡಿಕೊಂಡು ಯಜಮಾನ ಮುಂದೆ ಆಗಿ ಅವನ ಹಿಂದೆ ಎಲ್ಲರೂ ಬಂದು ಹೋಲಿಕೆಯ ಸುತ್ತ ಪ್ರದಕ್ಷಿಣೆಯನ್ನು ಮಾಡಬೇಕು. ಆ ಸಮಯದಲ್ಲಿ ಭಗಸ್ಮರಣ ರೂಪೂರ್ವಕ ಕೈಗಳಿಂದ ತುಟಿಗಳಿಗೆ ಬಡಿದುಕೊಳ್ಳುತ್ತಾ ತಮ್ಮ ತಮ್ಮ ಶಕ್ತಿಯ ಅನುಸಾರವಾಗಿ ದೊಡ್ಡ ಧ್ವನಿಯನ್ನು ಮಾಡಬೇಕು, ಅಂದರೆ ಶಂಖವಾದ್ಯ. ಇದೆಲ್ಲ ಹೋಲಿಕೆಯ ಪ್ರೀತಿಗಾಗಿ ಮಾಡಿ ನಂತರ ಬ್ರಾಹ್ಮಣರ ಪೂಜೆಯನ್ನು ಮಾಡಬೇಕು. ಬ್ರಾಹ್ಮಣರಿಗೆ ಕೈತುಂಬ ದಕ್ಷಿಣೆಯನ್ನು ಕೊಟ್ಟು ಅವರಿಗೆ ಭೂರಿ ಭೋಜನವನ್ನು ಮಾಡಿಸ್ಬೇಕು. ಇದು ಹುತಾಶಿನಿ ಹೋಲಿಕೆಯ ಪೂಜೆ ವಿಧಾನ. ಈ ಪ್ರಕಾರ ಯಾರು ಪೂಜೆಯನ್ನು ಮಾಡ್ತಾರೆ ಅವರಿಗೆ ಯಾವುದೇ ರೀತಿ ಅಗ್ನಿಗಳ ಭಯ ಇರೋದಿಲ್ಲ. ಹೋಲಿಕಾ ಪೂಜೆಯನ್ನು ಮಾಡ್ತಕ್ಕಂಥ ಯಜಮಾನ ಇಹದಲ್ಲಿ ಸೌಖ್ಯವನ್ನು ಹೊಂದಿ ಮತ್ತು ಚರಮ ಮರಣಾನಂತರ ಶಿವಸಾಯುಜ್ಯವನ್ನು ಹೊಂದುತ್ತಾನೆ. ಪೂಜಾ ದಿನ ರಾತ್ರಿ ಎಲ್ಲ ಜನರೊಂದಿಗೆ ಕೂಡಿಕೊಂಡು ಜಾಗರಣೆಯನ್ನು ಮಾಡಬೇಕು. ಭಗಸ್ಮರಣ ರೂಪವಾಗಿ ಜೋರಾಗಿ ಕೋಲಾಹಲವನ್ನು ಮಾಡಬೇಕು. ಈ ಪ್ರಕಾರ ವಿಧಿಪೂರ್ವಕ ಪ್ರತಿ ವರ್ಷ ಹೋಲಿಕಾ ಪೂಜೆಯನ್ನು ಮಾಡ್ತಾ ಬರಬೇಕು. ನಂತರ ಮಾರನೇ ದಿನ ಪ್ರತಿಪದೆಯ ದಿನ, ಪಾಡ್ಯದ ದಿನ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿ ಉತ್ತರ ಪೂಜೆಯನ್ನು ಮಾಡಬೇಕು. ನಂತರ ಆ ಭಸ್ಮದ ಮುಂದೆ, ಏ ಹೋಲಿಕೆ ಮಹಾಮಾಯೆ, ದುಷ್ಟ ಮಾರ್ಗದಲ್ಲಿದ್ದವಳೆ ಭದ್ರೆ, ನಿನ್ನ ದೇಹದ ಭಸ್ಮವನ್ನು ನಾವು ಸ್ಪರ್ಶ ಮಾಡೋದ್ರಿಂದ ನನ್ನ ಪಾಪಗಳೆಲ್ಲ ನಾಶವಾಗಿ ಹೋಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಅಷ್ಟಾಂಗಗಳಲ್ಲಿ ಆ ಭಸ್ಮವನ್ನು ಧಾರಣೆ ಮಾಡಿ ಮತ್ತಷ್ಟು ಪದ್ ಭಸ್ಮವನ್ನು ತಗೊಂಡು ಪಾದದಿಂದ ಅಂಗುಷ್ಟ ತನಕ ಹಿಡಿದು ಲೇಪಿಸ್ಕೊಳ್ಬೇಕು. ನಂತರ ಒಂದು ಹರಿದ ಬಟ್ಟೆಯನ್ನು ತಗೊಂಡು ಅದರಲ್ಲಿ ಎರಡು ಗಂಟುಗಳನ್ನು ಹಾಕಿ ಆ ಭಸ್ಮವನ್ನು ಹಾಕಿ ಎರಡು ಗಂಟುಗಳನ್ನು ಹಾಕಿ ಮೊಣಕೈಗೆಲ್ಲ ಕಟ್ಕೊಳ್ಬೇಕು. ಆಗ ಗ್ರಾಮ ಪ್ರದಕ್ಷಿಣೆ ಮಾಡ್ತಕ್ಕಂಥ ಸಂಪ್ರದಾಯ ಕೂಡ ಉಂಟು. ಸುಮ್ಮನೆ ಬೀದಿಯಲ್ಲಿ ಒಂದೆರಡು ಮನೆ ಹೋಗಿ ಬಣ್ಣಗಳನ್ನು ಹಚ್ಕೊಳ್ಬೇಕು. ಬಣ್ಣಗಳನ್ನೆಲ್ಲ ಮೈ ಮೇಲೆ ಹಚ್ಕೊಂಡು ನಂತರ ಆ ಓಕುಳಿಯಲ್ಲೇ ಜಲಕ್ರೀಡೆಯನ್ನು ಆಡ್ತಾ ಮನೆಗೆ ಬಂದು ಅಭ್ಯಂಜನ ಸ್ನಾನವನ್ನು ಮಾಡಬೇಕು. ಓಕುಳಿ ಆಡತಕ್ಕಂಥ ಸಮಯದಲ್ಲಿ ಗೋಪಿಗಾ ಗೀತವನ್ನು ಹೇಳಬಹುದು ಮತ್ತು ಓಕುಳಿಗೆ ಸಂಬಂಧಪಟ್ಟಂತೆ ದೇವರ ನಾಮಗಳನ್ನು ಹೇಳಬೇಕು. ನಂತರ ಬೆಳಿಗ್ಗೆ ಶುದ್ಧವಾಗಿ ಮನೆಯಲ್ಲಿ ನಾವು ಮಂಡಲವನ್ನು ಹಾಕ್ಕೊಂಡಿರ್ತೀವಿ ಪೌರ್ಣಮಿ ದಿನ. ಒಳಗಡೆ ಈ ಬೇರೆ ಮಂಡಲ ಬೇ ಮಾ ವಸಂತ ಮಾಧವನ ಪೂಜೆಯನ್ನು ಮಾಡಬೇಕು. ಈ ವಸಂತ ಪೂ ಮಂಡಲ ಪೂಜೆಯನ್ನು.